Hi friends, welcome back to my channel. ಹೆಂಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇದು ಶನಿವಾರದ ವ್ಲಾಗು. ಇವತ್ತು ಬಂದ್ಬಿಟ್ಟು ನಾನು ಮಕ್ಕಳಿಗೆ ಯೂಸ್ ಆಗೋ ರೀತಿ ಒಂದು ಆಕ್ಟಿವಿಟೀಸ್ ಕೊಡ್ತಾ ಇದ್ದೀನಿ ಆರಿನ್ಗೂ ರಿಯನ್ಗೆ. ಯಾಕಂದರೆ ಟಿವಿ ನೋಡೋದು, ಮೊಬೈಲ್ ನೋಡೋದು, ಇದರಲ್ಲೇ ಟೈಮ್ ಪಾಸ್ ಮಾಡ್ತಾಯಿದ್ರು. ಇನ್ನೇನು ಒಂದು ವಾರನೇ ಇರೋದು ಸ್ಕೂಲ್ ಸ್ಟಾರ್ಟ್ ಆಗೋಕ್ಕೆ. ಹಾಲಿಡೇ ಮುಗೀತು, 2 ತಿಂಗಳದ್ದು ಹಾಲಿಡೇ ಮುಗೀತಾ ಬಂತು. ಅದರಿಂದ ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗಿಬಿಟ್ರೆ ಅದೇ ಹೋಮ್ವರ್ಕ್ ಬರೆಯೋದು, ಸ್ಕೂಲ್ಗೆ ಹೋಗೋದು, ಅಲ್ಲಿಂದ ಬರೋದು, ಇದೇ ಆಗ್ಬಿಡುತ್ತೆ. ಎಕ್ಸಾಮ್ಗೆ ಪ್ರಿಪೇರ್ ಆಗೋದು, ಟೆಸ್ಟ್ಗೆ ಪ್ರಿಪೇರ್ ಆಗೋದು, ಇದೇ ಅವ್ರಿಗೆ ಒಂದು ವರ್ಷದ ತನಕ ಅದೇ ಇರುತ್ತೆ. ಅದರಿಂದ ಇನ್ನೊಂದು ವಾರ ಎಂಜಾಯ್ ಮಾಡಲಿ ಅಂದ್ಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ, ಸಿಂಪಲ್ ಆಗಿರೋ ಆ್ಯಕ್ಟಿವಿಟೀಸ್ನ ಕೊಡ್ತಾಯಿದ್ದೀನಿ. ಇದು ನಿಮ್ಮ ಮಕ್ಳಿಗೂ ಕೂಡ ಯೂಸ್ ಆದರೆ ನೀವು ಕೂಡ ಮಾಡಿಸ್ಬೋದು. ಏನಿಲ್ಲ, ಯೂಸ್ ಆಗದೆ ಇರೋ ಟೆಕ್ಸ್ಟ್ ಬುಕ್ಸ್ ಇದ್ದರೆ ಮನೇಲಿ ಅದರಲ್ಲಿರೋ ಪಿಕ್ಚರ್ಸ್ ಇರುತ್ತಲ್ಲ, ಫ್ರೂಟ್ ಪಿಕ್ಚರ್ಸು, ಅನಿಮಲ್ ಪಿಕ್ಚರ್ಸು, ಹಾಗೆಯೇ ವೆಜಿಟೇಬಲ್ ಪಿಕ್ಚರ್ಸು, ಇದನ್ನೆಲ್ಲ ಕಟ್ ಮಾಡಿಸಿ ಹುಷಾರಾಗಿ ಕಟ್ ಮಾಡಿಸ್ಬೇಕು. ಕತ್ರಿ ಅವ್ರ ಕೈಲಿದ್ದಾಗ ಹುಷಾರಾಗಿ ಕಟ್ ಮಾಡಿಸ್ಬೇಕು. ಕಟ್ ಮಾಡಿಸ್ಬಿಟ್ಟು ಅದಕ್ಕೆ ಅವ್ರಿಗೆ ಇಷ್ಟವಾಗಿರೋ ಪೇಂಟ್ ಕಲರ್ಸ್ನ ಅದಕ್ಕೆ ಸ್ಕೆಚ್ ಪೆನ್ನಲ್ಲೋ ಇಲ್ಲ ಕ್ರಯಾನ್ಸಲ್ಲೋ ಮಾಡಿಸಿ ಅದನ್ನು ಡಬಲ್ ಸೈಡ್ ಟೇಪ್ ಬರುತ್ತಲ್ಲ, ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದಕ್ಕೆ ಸ್ಟಿಕ್ ಮಾಡಿ ಅದನ್ನು ಯಾವ ರೀತಿ ಹೋಮ್ ಡೆಕೋರೇಷನ್ಗೆ ಯೂಸ್ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಕಲರಿಂಗ್ ಮಾಡಿಸೋದು, ಬುಕ್ಸು ಪೇಜ್ಗಳು ಯಾವ್ದಾರ ಮಿಕ್ಕಿತ್ತಲ್ಲ, ಬರೀ ಕಲರಿಂಗ್ ಮಾಡದೇ ಇರ್ತಾರಲ್ಲ, ಅದನ್ನೆಲ್ಲ ಕಲರ್ ಮಾಡಿಸೋದು, ಎನ್ಕರೇಜ್ ಮಾಡೋದು, ಚೆನ್ನಾಗಿದೆ ಅಂತ ಹೇಳೋದು. ಇದರಿಂದ ಮಕ್ಕಳಿಗೆ ಖುಷಿ ಆಗುತ್ತೆ. ಮನೇಲಿ ಕೂಡ ಬೋರ್ ಆಗಲ್ಲ ಅವ್ರಿಗೆ, TV ಮೇಲೆ ಇಂಟ್ರೆಸ್ಟ್ ಬರಲ್ಲ, ಮೊಬೈಲ್ ಕೂಡ ಯೂಸ್ ಮಾಡೋದಿಲ್ಲ. ಇದನ್ನು ಯಾವ ರೀತಿ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ನ. ನನಗೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಒಬ್ರೊಬ್ಬರು ಸಬ್ಸ್ಕ್ರೈಬರ್ ಕೂಡ ನನಗೆ ತುಂಬ ಇಂಪಾರ್ಟೆಂಟು. ದಯವಿಟ್ಟು ನಾನು ಯೂಟ್ಯೂಬಲ್ಲಿ ಮುಂದೆ ಹೋಗಬೇಕು ಅಂದರೆ ನಿಮ್ಮ ಸಹಕಾರ ನನಗೆ ತುಂಬ ಮುಖ್ಯ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಏನಾದರೂ ಮಿಸ್ಟೇಕ್ ಇದ್ದರೆ ಈ ವಿಡಿಯೋದಲ್ಲಿ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೋತೀನಿ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತು ಶನಿವಾರ ಬೆಳಗ್ಗೆ ಎದ್ದು ಬೇಗ ಟಿಫನ್ ಮಾಡಿ ಮನೆ ಕ್ಲೀನೆಲ್ಲ ಮಾಡಾಯಿತು. ಹಾಗೆಯೇ ವೆಸಲ್ ವಾಷಿಂಗ್ ಕೂಡ ಮುಗೀತು. ಇದೆಲ್ಲ ಮುಗಿಸಿದ ಮೇಲೆ ಮಕ್ಕಳಿಗಿಬ್ಬರಿಗೂ ಸ್ನಾನ ಮಾಡಿಸ್ಬಿಟ್ಟೆ. ಇದಾದಮೇಲೆ ನಾನು ಮಾಡ್ಕೊಂಡು ಬಂದು ಪ್ರೇಯರ್ ಮಾಡೋದ ಅಂತ ಮಾಡ್ತಾಯಿದ್ದೀನಿ. ಸಾಂಬ್ರಾಣಿ ಹಾಕಿಲ್ಲ, ಗಂಧದ ಕಡ್ಡಿಲಿ ಮಾತ್ರ ಬೆಳಗಿಸ್ತಾ ಇದ್ದೀನಿ ದೇವರಿಗೆ. ಇವತ್ತು ಸಾಯಂಕಾಲ ಆದಮೇಲೆ ಸಾಂಬ್ರಾಣಿ ಹಾಕ್ತೀನಿ.
ಈ ರೀತಿ ಪ್ರೇಯರ್ ಮಾಡೋದ್ರಿಂದ ಬೆಳಗ್ಗೆ ಸಾಯಂಕಾಲ ಮನೆಗೆ ಒಳ್ಳೆಯದಾಗುತ್ತೆ. ಹಾಗೆಯೇ ನೆಗೆಟಿವ್ ಎನರ್ಜಿ ಯಾವುದು ಒಳಗಡೆ ಬರೋದಿಲ್ಲ. ನಾವು ಒಳ್ಳೆ ರೀತಿಯಲ್ಲಿ ಫ್ಯಾಮಿಲಿನ ನಡ್ಸ್ಕೊಂಡು ಹೋಗೋಕ್ಕೆ ಆಗುತ್ತೆ. ದೇವರು ನಮ್ಮ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಸಂಡೇ ಅಂದರೆ ನಾಳೆ ನನಗೆ ಆ್ಯಸ್ ಯೂಶ್ವಲ್ ನಾವು ದೋಸೆ, ಇಡ್ಲಿ ಇಲ್ಲಾಂದರೆ ಅಪ್ಪಮ್ಮು ಈ ರೀತಿ ಯಾವುದಾದ್ರೂ ಮಾಡೋದು ನಮ್ಮದು ರೂಢಿ ಟಿಫನ್ಗೆ. ಅದಕ್ಕೋಸ್ಕರ ಈಗ 2 ಗ್ಲಾಸ್ ಅಕ್ಕಿ ಹಾಕಿ, ಅರ್ಧ ಗ್ಲಾಸು ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯಕಾಳು ಹಾಕಿ 3 ಸರಿ ತೊಳೆದು ನೆನೆ ಹಾಕ್ಬಿಟ್ಟಿದ್ದೀನಿ. ಸಾಯಂಕಾಲ ಆದಮೇಲೆ ಅದನ್ನು ಗ್ರೈಂಡ್ರಿಗೆ ಹಾಕಬೇಕು. ಇದೆಲ್ಲ ಮುಗಿಸ್ದ ಮೇಲೆ ಮಕ್ಕಳು ನಾಷ್ಟ ಮಾಡಿಕೊಂಡ್ರು ಇಬ್ಬರೂ. ಅದಾದಮೇಲೆ ರಿಯಾ ಬಂದು ಡ್ರಾಯಿಂಗ್ ಮಾಡ್ತಾಯಿದ್ಲು. ಆರ್ಯ ಬಂದು ಅವಳಿಗೆ ಬೇಕಾಗಿರೋ ಕಲರ್ನ ತೆಗ್ದು ತೆಗ್ದು ಚಾಯ್ಸ್ ಮಾಡಿ ಕೊಡ್ತಾಯಿದ್ದ. ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಬೇಜಾರಾಗೋದಿಲ್ಲ. ಇಲ್ಲಾಂದರೆ TV ನೋಡೋಕ್ಕೆ ಶುರು ಮಾಡ್ತಾರೆ, ಇಲ್ಲಾಂದರೆ ಮೊಬೈಲ್ ನೋಡ್ತಾ ಇರ್ತಾರೆ. ಮೂರೊತ್ತು ಅದ್ರ ನೋಡಿ ನೋಡಿ ಪ್ರಾಕ್ಟೀಸ್ ಆಗಿಬಿಟ್ಟು 2 ತಿಂಗಳು ಸ್ಕೂಲ್ಗೆ ಹೋಗೋಕ್ಕೆ ಬೇಜಾರು ಮಾಡ್ಕೋತಾರೆ. ಸ್ಕೂಲ್ಗೆ ಹೋಗಲ್ಲ, ಇದನ್ನೇ ಟಿವಿನೇ ಚೆನ್ನಾಗಿತ್ತಲ್ವ ಇಷ್ಟು ದಿನ, ಮೊಬೈಲಲ್ಲಿ ಚೆನ್ನಾಗಿತ್ತು ಆಡಿಕೊಂಡು, ಈಗ ಓದಬೇಕಲ್ಲ ಬರೀಬೇಕಲ್ಲ ಅಂತ ಬೇಜಾರು ಮಾಡ್ಕೋತಾರೆ. ಅದರಿಂದ ಈ ರೀತಿ ಸೆಂಟ್ರಲ್ಲಿ ಚಿಕ್ಕ ಚಿಕ್ಕದಾಗಿ ಆ್ಯಕ್ಟಿವಿಟೀಸ್ ಕೊಡ್ತಾ ಇರಬೇಕು. ಹಾಗೆಯೇ ನಾನು ಆಗಲೇ ಹೇಳ್ದಂಗೆ ಈ ರೀತಿ ಫ್ರೂಟ್ಸು ಪಿಕ್ಚರ್ಸು, ಅನಿಮಲ್ ಪಿಕ್ಚರ್ಸು ಇದನ್ನೆಲ್ಲ ಕಟ್ ಮಾಡಿ ಫ್ರಿಡ್ಜ್ ಮೇಲೆ ಸ್ಟಿಕ್ ಮಾಡೋದ ಅಂತ ಮಾಡ್ತಾಯಿದ್ದೀವಿ ನಾವು. ಅದು ಡೆಕೋರೇಷನ್ ಐಟಮ್ ಥರ ಕಾಣಿಸುತ್ತೆ. ಇದು ರಿಯನ್ಗೆ ಕೊಟ್ಟಿದ್ದೆ ಕಟ್ ಮಾಡೋಕ್ಕೆ. ಅವಳು ಬಂದ್ಬಿಟ್ಟು ಸ್ವಲ್ಪ ಭಯ ಮಾಡ್ಕೋತಾ ಇದ್ಲು ಕಟ್ ಮಾಡೋಕ್ಕೆ. ಹಾಗೇನೆ ಕಟ್ ಮಾಡು ಅಂದರೆ ಲೀಫು ಒಂದು ಕಡೆ ಫ್ರೂಟು ಇದನ್ನೆಲ್ಲ ಕಟ್ ಮಾಡಿಬಿಡ್ತಾಯಿದ್ಲು. ಎಷ್ಟು ಸರಿ ಹೇಳ್ಕೊಟ್ರು, ಮಮ್ಮಿ ನೀವು ಬಂದ್ಬಿಟ್ಟು ನೀವೇ ಮಾಡಿಬಿಡಿ ಕಟ್ಟಿಂಗು, ನಾನು ಕಲರಿಂಗ್ ಮಾಡ್ತೀನಿ ಅಂತ ಹೇಳಿದ್ರಿಂದ ಈ ರೀತಿ ನಿಮ್ಮ ರೀತಿ ನನಗೆ ಕಟ್ ಮಾಡೋಕ್ಕೆ ಬರೋಲ್ಲ ಇಷ್ಟು ಕ್ಲೀನಾಗಿ ಅಂದ್ಬಿಟ್ಟು ಹೇಳಿದ್ಲು ಅಂದ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ ಕಟ್ಟಿಂಗು. ಅವಳು ಕಲರಿಂಗ್ ಮಾಡ್ತಾಯಿದ್ಲು ರಿಯಾ. ಹಾಗೆಯೇ ಇದನ್ನು ಕೂಡ ಡಬಲ್ ಸೈಡ್ ಟೇಪ್ ಕೂಡ ನಾನೇ ಸ್ಟಿಕ್ ಮಾಡ್ತಾಯಿದ್ದೀನಿ. ಈಗ ಆರಿನ್ಗೆ ಬಂದು ಅದನ್ನು ಫ್ರಿಡ್ಜ್ ಮೇಲೆ ನಾನೊಂದು ಸ್ವಲ್ಪ ಸ್ಟಿಕ್ ಮಾಡ್ತೀನಿ, ಆರಿನ್ಗೂ ಹೇಳ್ಕೊಡ್ತೀನಿ ಸ್ಟಿಕ್ ಮಾಡೋಕ್ಕೆ. ಅದು ನೋಡಿ ಯಾವ ರೀತಿ ಇದೆ ಅಂದ್ಬಿಟ್ಟು ಸ್ಟಿಕ್ ಮಾಡಿದ್ಮೇಲೆ ಫ್ರಿಡ್ಜ್ ಯಾವ ರೀತಿ ಕಾಣಿಸುತ್ತೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದು ಚಿಕ್ಕದಾಗಿ ಹೇಳ್ಕೊಟ್ಟಿರೋ ಆ್ಯಕ್ಟಿವಿಟಿ, ಇದು ಇಷ್ಟ ಆಯಿತಾ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ನನಗೆ.
ಫ್ರೆಂಡ್ಸ್, ಈ ಥರ ಸ್ಟಿಕ್ಕರ್ಸು ಫ್ರಿಜ್ ಮೇಲೆ ಸ್ಟಿಕ್ ಮಾಡೋದೆಲ್ಲ ರೆಡಿಮೇಡೇ ಸಿಗುತ್ತೆ. ಆದರೆ ಮಕ್ಕಳಿಂದ ಈ ಥರ ಕೈಯಲ್ಲಿ ಮಾಡಿಸಿ ನಾವು ಸ್ಟಿಕ್ ಮಾಡೋದ್ರಿಂದ ಅವ್ರಿಗೂ ಆ್ಯಕ್ಟಿವಿಟಿ ಕಲ್ತಂಗಾಗುತ್ತೆ. ಆಮೇಲೆ ಮನೇನ ಯಾವ ರೀತಿ ಇಟ್ಕೋಬೇಕು ಅಂತ ಈಗಲಿಂದಲೇ ಕಲಿತಾರೆ ಅವರು. ಹಾಗೆಯೇ ನಮ್ಮ ಮಾಮ ಬಂದು ಐಸ್ ಕ್ರೀಮ್ ತಂದಿಟ್ಟಿದ್ರು. ಮೈಸೂರಲ್ಲಿದ್ದಾಗ ದಿನಾ ಐಸ್ ಕ್ರೀಮ್ ತಿಂತಾಯಿದ್ರು, ಮನೆ ಮುಂದೆ ಬರ್ತಾಯಿತ್ತು ಅಂದ್ಬಿಟ್ಟು. ಇಲ್ಲಿ ಬಂದಮೇಲೆ ಎಲ್ಲೋ ಸಿಗುತ್ತೋ ಅಲ್ಲಿ ಹೋಗಬೇಕು, ನಾವು ಬೇಕ್ರಿಗಳಿಗೆ ಹುಡ್ಕೊಂಡು ಹೋಗಬೇಕು. ಇಲ್ಲಿ ಮನೆ ಹತ್ರ ಯಾವುದು ಬರ್ತಾಯಿಲ್ಲ. ಆದ್ದರಿಂದ ಡಿ ಮಾರ್ಟಲ್ಲಿ ಈ ಥರ ಫ್ಯಾಮಿಲಿ ಪ್ಯಾಕ್ ಅಂತ ತಂದಿಟ್ಟಿದ್ರು ನಮ್ಮ ಮಾಮ. ಅದನ್ನು ಇವತ್ತು ಓಪನ್ ಮಾಡಿ ಮಕ್ಕಳಿಗೆ ಹಾಕ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಟೇಸ್ಟಾಗಿತ್ತು. ವೆನ್ನಿಲಾ ಕೇಳಿದ್ದ ಆರ್ಯ ಅಂದ್ಬಿಟ್ಟು ಅದನ್ನೇ ತರಿಸಿದ್ದೆ. ಅಲ್ಲಿ ಮೈಸೂರಲ್ಲಿ ಬಂದು ನಮ್ಮ ತಾಯಿ ಮನೆ ಹತ್ರನೇ ಐಸ್ ಕ್ರೀಮ್ ಶಾಪ್ನವರು ಮನೆಯೇ ಮಾಡಿಬಿಟ್ಟಿದ್ರು. ಒಂದು 5-6 ಜನ ಮನೆ ಮಾಡ್ಕೊಂಡಿದ್ರು. ಬೆಳಗ್ಗೆನೇ ಬಂದ್ಬಿಡೋರು ಐಸ್ ಕ್ರೀಮ್ ಬೆಲ್ ಮಾಡಿಕೊಂಡು. ಬೆಳಗ್ಗೆನೇ ಐಸ್ ಕ್ರೀಮು, ಮಧ್ಯಾಹ್ನ ಐಸ್ ಕ್ರೀಮು, ಸಾಯಂಕಾಲ ಐಸ್ ಕ್ರೀಮು, ಆ ಥರ ಆಗ್ಬಿಟ್ಟಿತ್ತು ಅಲ್ಲಿ. ಆ ಐಸ್ ಕ್ರೀಮ್ ಮಾರೋರಿಗೆ ಹೇಳ್ತಾ ಇರುವೆ ನಾನು, ಬೆಳಗ್ಗೆನೇ ಕೊಡಬೇಡಿ, ನೋಡಿಬಿಟ್ರೆ ಕೇಳ್ತಾರೆ ಹೋಗಿ ಅಂತಂದರು. ಬೇಕು ಅಂತ ಅಲ್ಲೇ ಬಂದು ಬಾಗ್ಲ ಹತ್ರನೇ ಬೆಲ್ ಮಾಡ್ತಾನೇ ಇದ್ದರು, ತಗೋತಾರೆ ಅಂತ. ಆ ಬೆಲ್ ಸೌಂಡ್ ಕೇಳಿದ ತಕ್ಷಣ ಆರ್ಯ ಎದ್ಬಿಟ್ಟು ಐಸ್ ಕ್ರೀಮ್ ಬೇಕು, ಐಸ್ ಕ್ರೀಮ್ ಬೇಕು ಅಂತ ಒಂದೇ ಸಮನೆ ಅಳ್ತಾ ಇದ್ದ. ಇದರಿಂದ ಇಲ್ಲಿ ಬಂದಮೇಲೆ ನಾನು ಹೇಳ್ತಾ ಇದ್ದೆ ನಮ್ಮ ಮಾಮನಿಗೆ ಅಂದ್ಬಿಟ್ಟು, ಅವ್ರೇನು ಮಾಡಿದ್ರು, ಇಲ್ಲಿ ಮನೆ ಹತ್ರ ಬರಲ್ವಲ್ಲ ಆ ಥರ ಅಂದ್ಬಿಟ್ಟು ಡಿ ಮಾರ್ಟಿಂದ ಈ ಥರ ಫ್ಯಾಮಿಲಿ ಪ್ಯಾಕ್ ತಂದಿಟ್ಬಿಟ್ಟಿದ್ರು. ಅದನ್ನೇ ಹಾಕ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಆರ್ಯ ತುಂಬ ಖುಷಿಯಾಗ್ಬಿಟ್ಟಿದ್ದ, ರಿಯಾನು ಕೂಡ ಹ್ಯಾಪಿಯಾಗಿದ್ಲು ಇವತ್ತು, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ಲು ಟೇಸ್ಟು. ಫ್ರೆಂಡ್ಸ್, ಹಾಗೇನೇ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care.